ಪ್ರತಿ ಗುರುವಾರ ನಾವು ಭಜನಾ ಕಾರ್ಯಕ್ರಮವನ್ನ ಮಾಡ್ತೇವೆ. ಒಂದು ಗಂಟೆ ನಮ್ಮ ಮಕ್ಕಳಿಂದ ಭಜನೆಯನ್ನ ಮಾಡಿ ಸಾಯಿಬಾಬಾರವರಿಗೆ ಆರತಿಯನ್ನ ಮಾಡಿ ನೈವೇದ್ಯವನ್ನ ಮಾಡಿ ಅದನ್ನೆಲ್ಲ ಪ್ರಸಾದ ಹಂಚುವಂತ ಒಂದು ಕೆಲಸವನ್ನ ನಾವು ಪ್ರತಿ ಗುರುವಾರ ಮಾಡ್ತಾ ಇದ್ದೇವೆ. ಆ ಒಂದು ಶ್ರದ್ಧೆ ಭಕ್ತಿಯಿಂದ ಈ ಒಂದು ಪೂಜಾ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ. ಇವತ್ತಿನ ಆರತಿಯನ್ನ ಮಾಡ್ಲಿಕ್ಕೆ ಆಗಮಿಸಬೇಕು ಅಂತೇಳಿ ಶ್ರೀಯುತ ಕಮಲಾಕ್ಷ ಕಾಮತ್ ಸರ್ ಅವರಲ್ಲಿ ಕೇಳಿಕೊಂಡಾಗ ಬಹಳಷ್ಟು ಪ್ರೀತಿಯಿಂದ ಈ ಸಂಸ್ಥೆಗೆ ಆಗಮಿಸಿದ್ದಾರೆ. ಹಾಗೆ ನಮ್ಮೊಂದಿಗೆ ಈ ಒಂದು ಭಜನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ತುಂಬ ಸಂತೋಷವಾಯಿತು ನಮಗೆ ನಿಮ್ಮ ಶಾಲೆಗೆ ಬಂದು. ತುಂಬ ಹುಷಾರು ಮಕ್ಕಳು ನೀವು. ಯಾರು ಹೇಳ್ತಾರೆ ನೀವು ವಿಶೇಷ ಮಕ್ಕಳು ಹೇಳಿ? ಇತರ ಮಕ್ಕಳಂತೆ ನೀವು ಇವತ್ತು ಒಳ್ಳೆಯ ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಬಹಳ ಸಂತೋಷವಾಯಿತು ನಿಮಗೆ. ದೇವರ ಆಶೀರ್ವಾದ ನಿಮಗೆ ಯಾವಾಗಲೂ ಇದೆ. ನೀವು ಇಷ್ಟು ಒಳ್ಳೆಯ ರೀತಿಯಲ್ಲಿ ಮಾತನಾಡುವುದನ್ನು ನೋಡಿ ಕೇಳಿದರೆ ಇಲ್ಲಿ ಶಿಕ್ಷಕರು ಎಷ್ಟು ಪರಿಶ್ರಮ ಪಡ್ತಾರೆ, ಎಷ್ಟು ಕಷ್ಟಪಡ್ತಾರೆ, ಶತದ ಪ್ರಯತ್ನ ಪಡ್ತಾರೆ ಅಂತ ಗೊತ್ತಾಗ್ತದೆ ನಮಗೆ. ಇದು ಒಂದು ದೇವರ ಕೆಲಸ. ಸಾಧಾರಣ ಮಕ್ಕಳನ್ನು ನೋಡೋದು ಬಹಳ ಕಷ್ಟ, ಅದರಲ್ಲಿ ವಿಶೇಷ ಮಕ್ಕಳು. ನೀವು ಈಗ ಸಾಧಾರಣ ಮಕ್ಕಳಂತೆ ಆಗಿದ್ದೀರಿ ನೀವು. ನನಗೆ ತುಂಬ ಸಂತೋಷವಾಯಿತು. ದೇವರ ಆಶೀರ್ವಾದ ನಿಮಗೆ ಯಾವಾಗಲೂ ಇರಲಿ. ನಿಮ್ಮಲ್ಲಿರುವಂತಹ ಒಂದು ಆತ್ಮವಿಶ್ವಾಸವು ಬೆಳೆಸಬೇಕು ನೀವು. ನಾವು ಬೇರೆಯವರಿಂದ ಏನೂ ಕಡಿಮೆ ಇಲ್ಲ, ನಮಗೆ ದೇವರು ಸರ್ವಸ್ವವನ್ನು ಕೊಟ್ಟಿದ್ದಾರಂತಹ ಮನೋಭಾವವನ್ನು ಬೆಳೆಸಬೇಕು ನೀವು. ಆತ್ಮವಿಶ್ವಾಸ ಇದ್ದರೆ ಏನು ಕಾರ್ಯವನ್ನು ಮಾಡಲು ಸಾಧ್ಯ, ನನ್ನಿಂದ ಏನು ಕಾರ್ಯವನ್ನು ಮಾಡಲು ಸಾಧ್ಯವಂತು ಅಂತ ಮನೋಭಾವ ನಿಮ್ಮಲ್ಲಿ ಬಂದರೆ ನೀವು ಜಗತ್ತನ್ನೇ ಗೆಲ್ಲಬಹುದು. ಅದರಲ್ಲಿ ಏನು ತೊಂದರೆ ಇಲ್ಲ. ನಾನು ಹಲವು ಕಡೆಯಲ್ಲಿ ನೋಡ್ತೇನೆ, ಬೇರೆ ಬೇರೆ ಕಡೆಯಲ್ಲಿ ಹೇಗೆ ಈ ಮಕ್ಕಳು ಶಿಕ್ಷಕರು ಹೇಳುವುದನ್ನು ಕೇಳ್ತಿದ್ದಾರೆ. ಆದಷ್ಟು ಅವರಿಂದ ಎಲ್ಲ ಪಾಠಗಳನ್ನು ಕಲಿತು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋಗ್ತಿದ್ದಾರೆ. ಇದು ಸಾಧಾರಣ ಕೆಲಸವಲ್ಲ. ಇದು ಇದು ಶಿಕ್ಷಕರು ಎಷ್ಟು ಪ್ರಯತ್ನ ಮಾಡಿದ್ದಾರೆ ಎಂದು ಇದು ತೋರಿಸ್ತದೆ. ದೇವರಿಗೆ ನಿಮಗೆ ಮೇಲೆ ಎಷ್ಟು ಪ್ರೀತಿ ಇದೆ ಎಂದು ಇದು ತೋರಿಸ್ತದೆ. ಪ್ರೀತಿಯಿಂದ ನಾವು ಯಾವ ಕಾರ್ಯವನ್ನು ಗೆಲ್ಲಲಿಕ್ಕೆ ಸಾಧ್ಯ ಉಂಟು. Love is God. ನಾನು ಎಲ್ಲ ಕಡೆ ಹೇಳ್ತೇನೆ, ಶಿಕ್ಷಕರು ಇವರನ್ನು ಮಕ್ಕಳನ್ನು ಚೆನ್ನಾಗಿ ಪ್ರೀತಿಸಿದರೆ ಅವರು ಒಳ್ಳೆಯ ರೀತಿಯಲ್ಲಿ ಪಾಠವನ್ನು ಕಲಿಸ್ತಾರೆ. There is nothing in this world which we cannot achieve with the power of love. ಎಲ್ಲರನ್ನು ಪ್ರೀತಿಸಬೇಕು. ಆಗ ನೋಡಿ ಎಂಥ ಒಂದು ಜೀವನವೇ ಪರಿವರ್ತನೆ ಆಗ್ತದೆ. ತಾಳ್ಮೆ ಬೇಕು ತುಂಬ. ಈ ಮಕ್ಕಳನ್ನು ನೋಡಿ ನನಗೆ ಗೊತ್ತುಂಟು ಶಿಕ್ಷಕರು ಎಷ್ಟು ಪ್ರಯತ್ನ ಮಾಡ್ತಾರೆ ಇಲ್ಲಿ ಹೇಳಿ. ತಾಳ್ಮೆಯು ಅತಿ ಅಗತ್ಯ ಇಲ್ಲಿ. ತಾಳ್ಮೆ ಮತ್ತು ಪ್ರೀತಿಯಿಂದ ನಾವು ಏನು ಕಾರ್ಯವನ್ನು ಮಾಡುವುದು ಸಾಧ್ಯ ಉಂಟು. ಮುಂದೆಯೂ ಕೂಡ ಈ ಶಾಲೆ ಒಳ್ಳೆಯ ರೀತಿಯಲ್ಲಿ ನಡೆಯಬೇಕು. ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಮಕ್ಕಳನ್ನು ನಮಗೆ ದೇವರು ಕೊಟ್ಟಂತಹ ಒಂದು ಜವಾಬ್ದಾರಿಯನ್ನು ಎಣಿಸಿಕೊಂಡು ಕೆಲಸ ಮಾಡಬೇಕು. ನಾನು ಶಿಕ್ಷಕರಿಗೆ ಹೇಳ್ತೇನೆ, ನಿಮಗೆ ದೇವರು ಏನು ಕಡಿಮೆ ಮಾಡುವುದಿಲ್ಲ. ದೇವರಲ್ಲಿ ನಾನು ಹಲವು ಸಲ ಹೇಳಿದ್ದೇನೆ, ದೇವರಲ್ಲಿ ಒಂದು ಪುಸ್ತಕವಿದೆ, ಅದರಲ್ಲಿ ನಿಮಗೆ ಸರ್ವಸ್ವವನ್ನು ಕೊಡ್ತಾರೆ ದೇವರು. ಇಲ್ಲಿ ಏನು ಸಿಗ್ತದೆ ನಿಮಗೆ ಅದು ಟೆಂಪರರಿ, ತಾತ್ಕಾಲಿಕ. ಯಾರು ದೇವರು ನಿಮಗೆ ಕೊಡ್ತಾರೋ ಆ ಪುಸ್ತಕದಲ್ಲಿ ಅದು ಪರ್ಮನೆಂಟ್, ಶಾಶ್ವತ ಅಂತ. ಆದ್ದರಿಂದ ಮನಸ್ಸು ಕೊಟ್ಟು ನಿಮ್ಮ ಒಳ್ಳೆಯ ರೀತಿಯಲ್ಲಿ ನಿಮ್ಮ from your heart and soul you serve these kids. See what a transformation you will do have in your life. ನಿಮಗೆ ಯಾವ ಕಷ್ಟವೂ ಬರಬಾರ್ದು. ನಿಜವಾಗಿ ನಾನು ಇವತ್ತು ಹೇಳ್ತೇನೆ, ಯಾವ ಶಿಕ್ಷಕರಿಗೂ ಇಲ್ಲಿ ನಿಜವಾದ ಜೆನ್ಯೂನ್ ಕಷ್ಟ ಇದ್ದರೆ ನಾವು ಯಾವಾಗಲೂ ಇದ್ದೇವೆ ಅಲ್ಲಿ. ನಿಮಗೆ ಏನು ಕಷ್ಟ ಬಾರದಂತೆ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ ಮಾತ್ರ ಅಲ್ಲ, ನಮ್ಮ ಧರ್ಮ. ನೀವು ಇಷ್ಟೆಲ್ಲ ತ್ಯಾಗ ಮಾಡ್ತೀರಿ, ನೀವು ಇಷ್ಟೆಲ್ಲ ಕಷ್ಟಪಟ್ಟು ಸತತ ಪ್ರಯತ್ನ ಪಟ್ಟು ಸಾಧನೆ ಮಾಡಿ ಈ ಮಕ್ಕಳಿಗೆ ಕಲಿಸ್ತೀರಿ. ಇದು ಒಂದು ಸಣ್ಣ ಕಾರ್ಯವಲ್ಲ, ಇದೊಂದು ಮಹಾ ಕಾರ್ಯ. ಇದು ನಾವು ನಿಜವಾಗಿ ಇದನ್ನೆಲ್ಲರೂ ನಿಮಗೆ ಪ್ರೇರಣೆ ಕೊಡಬೇಕು. ನಾವು we have to inspire you, motivate you, encourage you to do better and better in the years to come. ಈ ಶಾಲೆ ಒಳ್ಳೆ ರೀತಿಯಲ್ಲಿ ನಡೆಯಬೇಕು. ಈ ಶಾಲೆ ರೀತಿ ಈ ಶಾಲೆಗೆ ಎಲ್ಲರ ಸಹಕಾರ ಇರಬೇಕು.
मन का स्वामी दुख बिनसे मन का सुख संपत्ति घर आवे, सुख संपत्ति घर आवे, कष्ट मिटे तन का। ओम जय जगदीश हरे। मात पिता तुम मेरे, शरण कहूँ मैं किसकी, स्वामी शरण मैं किसकी।